ಕುಟುಂಬದಲ್ಲಿ ತಂದೆ ತಾಯಿಯವರನ್ನ ಗೌರವದಿಂದ ಕಾಣಿರಿ ಶಿವಕುಮಾರ್ ಶ್ರೀಗಳು. ಹೌದು, ಗದಗ ಜಿಲ್ಲೆ ನರಗುಂದ ಪಟ್ಟಣದ ಸುಕ್ಷೇತ್ರ ವಿರಕ್ತ ಮಠದ ಕರ್ತೃ ಶ್ರೀ ಚನ್ನಬಸವ ಶಿವಯೋಗಿಗಳ ನೂರ ಐವತ್ತೈದನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಸಾಮೂಹಿಕ ವಿವಾಹದಲ್ಲಿ ಮಾತನಾಡಿದ ವಿರಕ್ತ ಮಠದ ಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನವಜೋಡಿಗಳ ಜೀವನ ಸುಖಕರವಾಗಿರಲಿ, ಮದುವೆ ನಂತರ ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಸಹಬಾಳ್ವೆ ಇರಲಿ, ತಂದೆ ತಾಯಿಯವರನ್ನ ಗೌರವದಿಂದ ನೋಡ್ಕೊಳ್ಳಿ. ವೃದ್ಧಾಶ್ರಮಗಳು ನಮ್ಮ ದೇಶದ ಪರಂಪರೆಗೆ ಅವಮಾನಗಳು, ಅವುಗಳು ಬೇಗನೆ ದೇಶದಿಂದ ಕಣ್ಮರೆಯಾಗಲಿ ಅಂತ ಹೇಳಿದರು. ಶ್ರೀ ಚನ್ನಬಸವ ಮಹಾಶಿವಯೋಗಿಗಳ ಕೃಪಾಶೀರ್ವಾದದಿಂದ ಎಲ್ಲರ ಜೀವನ ಉಜ್ವಲವಾಗಲಿ, ಕಾಲಕಾಲಕ್ಕೆ ಮಳೆಯಾಗಲಿ, ಬೆಳೆ ಬರಲಿ, ಬೆಳೆಗೆ ಯೋಗ್ಯ ಬೆಲೆ ಸಿಗಲಿ, ರೈತರ ಬದುಕು ಬಂಗಾರವಾಗಲಿ, ಸಾಮಾಜಿಕ ಜೀವನ ನೆಮ್ಮದಿಯಿಂದ ಸಾಗಲಿ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬೈರನಹಟ್ಟಿಯ ಶ್ರೀ ಶಾಂತಲಿಂಗ ಮಹಾಸ್ವಾಮೀಜಿಯವರು, ದೇಶದಲ್ಲಿ ಬಹುಭಾಷೆ, ಪರಂಪರೆ, ವೇಷ ಭೂಷಣ, ಆಹಾರ ಪದ್ಧತಿ, ಪೂಜಾ ಪದ್ಧತಿಯನ್ನು ಹೊಂದಿರುವ ಜನಾಂಗ ಬೇರೆ ಬೇರೆಯಾಗಿದ್ದರೂ ನಾವೆಲ್ಲರೂ ಏಕತೆಯಿಂದ ಜೀವನ ಮಾಡುತ್ತಲಿದ್ದೇವೆ. ತೀರಿಕೊಂಡ ತಂದರು ಎಲ್ಲರನ್ನ ಕರ್ಕೊಂಡು ತಿನ್ನುವ ಸಂಸ್ಕೃತಿ ನಮ್ಮವಾಗಿದೆ. ಆಧುನಿಕ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳು ಕಣ್ಮರೆಯಾಗಿ ವಿಭಕ್ತ ಕುಟುಂಬಗಳೇ ಹೆಚ್ಚಾಗಿ ಕಂಡು ಬರ್ತಿವೆ. ಶೈಕ್ಷಣಿಕ ಹಾಗೂ ಸರ್ಕಾರಿ ಉದ್ಯೋಗಸ್ಥ ಜನರಲ್ಲಿ ವಿಭಕ್ತ ಕುಟುಂಬಗಳ ಜೀವನ ಪದ್ಧತಿಯನ್ನು ನೋಡ್ತಿದ್ದೇವೆ ಅಂತ ಹೇಳಿದರು. ವೃದ್ಧಾಶ್ರಮಗಳು ತೊಲಗಬೇಕು, ಮಠ ಮಾನ್ಯಗಳು ಕಲ್ಪಿಸುವ ಕಲಿಸುವ ಸಂಸ್ಕೃತಿಯನ್ನ ಎಲ್ಲರೂ ಕಲಿಯಬೇಕು. ನಮ್ಮ ಪರಿಸರ ಮತ್ತು ನಮ್ಮ ಸಂಸ್ಕೃತಿಯನ್ನ ಉಳಿಸಿರಿ, ಕಾಯಕದಿಂದ ಕೈಲಾಸ ಎನ್ನುವಂತೆ ಜೀವನವನ್ನ ಮಾಡೋಣ ಅಂತ ಹೇಳಿದರು. ವೇದಿಕೆಯಲ್ಲಿ ಬೂದಿಸ್ವಾಮಿ ಮಠದ ಕುಮಾರದೇವರು, ಪ್ರಭುಲಿಂಗ ದೇವರು, ಸೊಲಬಯ್ಯ ದೇವರು, ಸಲೀಂ ಮೇಘಲಮನೆ, ಸಿದ್ದಲಿಂಗಪ್ಪ ಹೊಸಕೇರಿ, ಶಿವಪ್ಪ ಬೋಳಶೆಟ್ಟಿ, ಬಸಣ್ಣ ಅಂಗಡಿ, B N Nashi, R B Chinivalar ಉಪಸ್ಥಿತರಿದ್ದರು. Chandrashekhar Gowda Patel, N K S T four news bureau, Nargund.
ಒಟ್ಟ ಅಕ್ಷತ ಹಾಕಿ ಹೋಗ್ಬಿಡ್ಬೇಕು ಆ ಕಡೆ. ಅವಸರ ಐತಿ ಹಾಕ್ರಿ ಹಾಕ್ರಿ ಅಂತ ಅವಸರ ಮಾಡ್ತಿರ್ತಾರ. ಅವ್ರು ಅವಸರ ಮಾಡಿ ಎಲ್ಲಿ ಹೋಗ್ತಿರ್ತಾರ ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ, ಅವ್ರು ಎಲ್ಲಿ ಹೋಗ್ತಾರ ಅನ್ನೋದು ನಮಗೂ ಗೊತ್ತಿರ್ತೈತಿ. ಅವ್ರು ಅವಸರ ಅವ್ರದ್ದು ಎದಕ್ಕೆ ಇರ್ತೈತಿ ಅನ್ನೋದು. ಆ ಗದ್ದಲ ಯಾರು ಮಾಡಕ್ ಹೋಗ್ಬೇಡ್ರಿ, ನೀವು ಒಂದ್ ಸ್ವಲ್ಪ ತಿಳ್ಕೊಳ್ರಿ. ಈ ಸಂಸಾರಿಕ ಜೀವನ ಅನ್ನೋದು ಬಹಳ ಸುಂದರವಾಗಿರುವಂತ ಜೀವನ, ಅಷ್ಟೇ ಹೆಮ್ಮೆ ಪಡುವಂತ ಜೀವನ, ಅಷ್ಟೇ ನಿಜವಾಗಿಯೂ ಕೂಡ ಸಾರ್ಥಕದ ಜೀವನ. ನಾಲ್ಕು ಆಶ್ರಮಗಳದಾವ, ಅದರೊಳಗ ಧನ್ಯೋ ಗೃಹಸ್ಥಾಶ್ರಮಿ ಅನ್ನುವಂತ ಮಾತನ್ನ ಹೇಳ್ಯಾರೆ ಶರಣರು. ಬ್ರಹ್ಮಚರ್ಯಕ್ಕಿಂತ ವಾನಪ್ರಸ್ಥಕ್ಕಿಂತ ಈ ಗೃಹಸ್ಥಾಶ್ರಮ ಏನೈತಲ್ಲ ಧನ್ಯ ಅನ್ನುವಂತ ಮಾತನ್ನ ಹೇಳ್ತಾರೆ. ಯಾಕ ಅಂತ ಕೇಳಿದ್ರೆ, ಒಬ್ಬ ವಿರಕ್ತ ಪಕ್ಕಾ ಸನ್ಯಾಸಿ ವಿರಕ್ತನಾಗಿರುವಂತ ಮುಳುಗುಂದ ಬಾಲಿಲ ಮಹಂತ ಶಿವಯೋಗಿಗಳವರು ತಮ್ಮ ಕವನದೊಳಗ ಬರೀತಾರೆ, ಸಂಸಾರ ಸಂಸಾರದಿಂದ ಸದ್ಗತಿ ಉಂಟು ಕೇಳೋ ಮಗನೇ, ಪ್ರಮತಾದಿ ಬಸವಾದಿ ಪ್ರಮತರಿಗೆ ಇತ್ತಿಲ್ಲವೇನು ಸಂಸಾರ ಅಂತ ಹೇಳ್ತಾರೆ. ಒಬ್ಬ ವಿರಕ್ತ ಸ್ವಾಮಿಯ ಬಾಯೊಳಗ.